ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ 207ನೇ ಭೀಮಾ ಕೋರೇಗಾಂವ್ ವಿಜಯೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ ಜಾಥಾ ಮಾಡಿದ್ರು. ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ವೇದಿಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಿದ್ದಬಸವ ಪೀಠದ ಪೂಜ್ಯರು, ಭೀಮ್ ಆರ್ಮಿ ಸಂಸ್ಥಾಪಕರು ಚಂದ್ರಶೇಖರ್ ಆಜಾದ್ ಚೌಹಾಣ್, ಸಂಸದರಾದ ಶಶಿಕಾಂತ್ ಸೆಂಥಿಲ್ ಸೇರಿ ಹಲವು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಐತಿಹಾಸಿಕ ಭೀಮಾ ಕೋರೇಗಾಂವ್ ವಿಜಯೋತ್ಸವ ಬಗ್ಗೆ ಬಣ್ಣಿಸಿದರು.
ಬಂಧುಗಳೇ, ಏನು ಸ್ವಾಭಿಮಾನ ಮತ್ತು ಸಮಾನತೆ ಆಗಿ ಹೋರಾಡುವಂತ ನಮ್ಮ ಪೂರ್ವಜರ ಇತಿಹಾಸವ ಈ ಚಿಕ್ಕಮಗಳೂರಲ್ಲಿ ಮರುನಾಮಕರಣ ಮಾಡಿದೀವಿ. ಬಾಬಾ ಸಾಹೇಬರು ಏನು ಎಕ್ಕಿ ತೆಗೆದಂತ ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಇದೆ, ಚಿಕ್ಕಮಗಳೂರು ಸತತವಾಗಿ 6 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀವಿ. ಈ ಬಾರಿಯೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಂತ ಜನಸ್ತೋಮಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಾನು ಉದ್ಘಾಟನೆ ಮಾತಾಡೋಕ್ಕೆ ಬಯಸ್ತೀನಿ ಬಂಧುಗಳೇ.
ಈ ಕಾರ್ಯಕ್ರಮ ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಅದು ನಾನು ಹೇಳಕ್ಕಾಗಲ್ಲ. ಇಷ್ಟೊಂದು ಒಂದು ಸೆಲೆಬ್ರೇಷನ್ ನಾನು ನೋಡಿಲ್ಲ. ಯಾಕಂದ್ರೆ ಈ ನೀಲಿ ಬಣ್ಣ ಇದೆಯಲ್ಲ, ಬಹಳ ಜನ ಏನ್ ಅನ್ಕೊಂಡಿದ್ದಾರೆ ಇದು ದಲಿತರ ಬಣ್ಣ ಅಂತ. ಆದ್ರೆ ನನ್ನ ಅಭಿಪ್ರಾಯಕ್ಕೆ ಇದು ಜಾತಿ ನಿರ್ಮೂಲವಾದಿಗಳ ಬಣ್ಣ, ಜಾತಿಯನ್ನು ಒಪ್ಪದೇ ಇರುವವರ ಬಣ್ಣ. ಇಲ್ಲಿ ಇರುವವರು ಎಲ್ಲರೂ ಕೂಡ ಜಾತಿಯನ್ನು, ವ್ಯವಸ್ಥೆಯನ್ನು ಈ ಜಗತ್ತಿಂದ ಹೊರಗೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿರುವ ಜನ. ಸೊ ನಾವು ನಿಜವಾಗ್ಲೂ ಈ 21st ಸೆಂಚುರಿಯಲ್ಲಿ ನಿಜವಾದ ಹೋರಾಟಗಾರರು ಈ ಬಣ್ಣ ಇಟ್ಕೊಂಡಿರುವುದು. ಈ ಭೀಮಾ ಕೊರೆಗಾಂವ್ ಇನ್ಸಿಡೆಂಟ್ ಏನಿದೆಯಲ್ಲ, ಇವತ್ತಿನ ಜಾತಿಯ ಪರಿಸ್ಥಿತಿಯನ್ನು ಒಂದು ಕ್ಲಿಯರ್ ಆಗಿ ಎಲ್ಲರಿಗೂ ತೋರಿಸುವ ಒಂದು ಇನ್ಸಿಡೆಂಟ್. ಇವತ್ತು ಅದನ್ನು ನೆನಪು ಮಾಡುವುದಕ್ಕೆ ಅದು ಬಹಳ ಇಂಪಾರ್ಟೆಂಟ್. ಎರಡನೇದು, ಅವರು ಈ ಭೀಮಾ ಕೊರೆಗಾಂವಲ್ಲಿ ಅವರು ಮಾಡಿರುವ ಒಂದು ದಬ್ಬಾಳಿಕೆ ಏನಿದೆಯಲ್ಲ, ಆ ದಬ್ಬಾಳಿಕೆಯನ್ನು ಇವತ್ತು ನಾವು ಸೆಲೆಬ್ರೇಷನ್ ಆಗಿ ಇಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ಉತ್ತರ, ಆ ದಬ್ಬಾಳಿಕೆಗೆ ಉತ್ತರ ಏನಂದ್ರೆ, ನೀವು ಎಷ್ಟು ದಬ್ಬಾಳಿಕೆ ಮಾಡಿದ್ರು ನಾವು ಅದನ್ನು ಸಂಭ್ರಮ ಮಾಡ್ತೀವಿ, ನಿಮ್ ಮುಂದೆ ನಿಲ್ತೀವಿ, ನಿಮ್ಮ ಮುಂದೆ ನಾವು ಬದುಕಿ ತೋರಿಸ್ತೀವಿ ಅಂತಾನೆ ಈ ಭೀಮಾ ಕೊರೆಗಾಂವ್ ಇವತ್ತು ಚಿಕ್ಕಮಗಳೂರಲ್ಲಿ ನೀವು ಒಂದು ಮೆಸೇಜ್ ಕೊಡ್ತಾ ಇದ್ದೀರಿ. ಸೊ ಈಗ ಮಾಡ್ತಾ ಇರುವುದು ಇವತ್ತು ಏನೋ ಒಂದು ಇನ್ಸಿಡೆಂಟ್ ಅಲ್ಲ, ಇದು ಒಂದು ಬಹಳ ದೊಡ್ಡ ಒಂದು ಕ್ರಾಂತಿಯ ಒಂದು ಧ್ವನಿ. ಅದನ್ನ ನಾವು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನೀವೆಲ್ಲ ನಿಂತುಕೊಂಡು ಇಂತಹ ಒಂದು ಮಹತ್ವಪೂರ್ಣವಾದಂತಹ ಕಾರ್ಯಕ್ರಮ ಮಾಡ್ತೀರಂದ್ರೆ, ವಿಜಯೋತ್ಸವ ಯಾರ್ದು ಅಂತ ಕೇಳಿದ್ರೆ ಭೀಮಾ ಕೋರೆಗಾಂವದ ಅಷ್ಟೇ ಅಲ್ಲ. ವಿಜಯೋತ್ಸವ ಬರೇ ಭೀಮಾ ಕೋರೆಗಾಂವದಲ್ಲ. ಇವತ್ತು ನಿಮ್ಮ ಉತ್ಸಾಹ ನೋಡಿದಾಗ ಮೂಲ ನಿವಾಸಿಗಳ ವಿಜಯೋತ್ಸವ ಇದು, ಮೂಲ ನಿವಾಸಿಗಳ ವಿಜಯೋತ್ಸವ ಅನ್ನಿಸ್ತದೆ ನನಗೆ. ನಾವು ಜಾಗೃತರಾಗಿದ್ದೀವಿ, ನಾವು ಸ್ವತಂತ್ರರಾಗಿದ್ದೀವಿ, ನಾವು ಸ್ವಾಭಿಮಾನಿಗಳಾಗಿದ್ದೀವಿ ಅನ್ನೋದಕ್ಕೆ ಈ ಒಂದು ಉತ್ಸವ ನಮಗೆ ಸಾಕ್ಷಿ ಆಗ್ತದೆ. ಅದು ಬಹಳ ಇತಿಹಾಸ. ನಮ್ಮ ಸಂಸದರು ಹೇಳಿದ್ರಲ್ಲ, ಎಂತ ಇತಿಹಾಸ ಅಂತ ಕೇಳಿದ್ರೆ ಬಹಳ ಜನ ಅದನ್ನ ಮುಚ್ಚಾಕಬೇಕು ಅಂತ ಪ್ರಯತ್ನ ಮಾಡಿದ್ರು. ಯಾಕಂತ ಕೇಳಿದ್ರೆ ಬರೀ 500 ಜನ ಶೂದ್ರರು 3000 ಸೈನ್ಯನ್ನ ಮೆಟ್ಟಿ ನಿಂತ್ರಲ್ಲ, ಇದನ್ನ ಕೇಳಿದ್ರು ಅಂದ್ರೆ ಮತ್ತೆ ಇವರು ಎದ್ದು ನಿಂತು ನಮ್ಮನ್ನು ಬಿಡ್ತಾರೆ ಅಂತ ಅದನ್ನ ಮುಚ್ಚಿ ಹಾಕಿದ್ರು. ಅದನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡಿದ್ರು. ನಿಮ್ಮೆಲ್ಲರಿಗೂ ನೋಡಿ ನನಗೆ ಆ ಖುಷಿ ನೋಡಿದ್ರೆ, ಈ ವಯಸ್ಸಿನಾಗೂ ಕೂಡ ನೀವು ಕುಣಿಯೋದನ್ನ ನೋಡಿದ್ರೆ ನನಗೂ ಸಹಿತ ಕುಣಿಬೇಕು ಅಂತ ಅನಿಸ್ತಿತ್ತು. ಅಷ್ಟು ಅಷ್ಟು ಖುಷಿ ಆಗಿತ್ತು. ಈ ಖುಷಿ ಯಾವತ್ತೂ ಇರ್ಲಿ, ಯಾವದಕ್ಕೂ ಇರ್ಲಿ. ಒಂದು ಮಾತು ಹೇಳ್ತೀನಿ, ಸಂವಿಧಾನಕ್ಕೆ ಯಾವನಾದ್ರೂ ಕೈ ಎತ್ತಿ ಕೈ ಎತ್ತಿ ಬೆರಳು ಮಾಡಿದ್ರೆ ನಮ್ಮ ಪ್ರಾಣ ಕೊಟ್ಟು ಸಂವಿಧಾನ ರಕ್ಷಣೆ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶರಣ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರದಲ್ಲಿ ನನಗೆ ತುಂಬಾ ಪ್ರೀತಿಯನ್ನು ನೀಡಿದ್ದಕ್ಕಾಗಿ ನಾನು ನಿಮ್ಮನ್ನೆಲ್ಲರಿಗೂ ಕೃತಜ್ಞವಾಗಿದ್ದೇನೆ. ಬಾಬಾ ಸಾಹೇಬರಿಂದಾಗೆ ನಾವು ಇಂದು ಇದ್ದೇವೆ. ಅವರಿಂದಲೇ ಇಂದು ನಾವು ನಮ್ಮ ದೇಶದ ಸಂವಿಧಾನವನ್ನು ಹೊಂದಿದ್ದೇವೆ. ನನ್ನ ಹೃದಯದ ಕೆಳಗಿನಿಂದ ಈ ಮಹಾನ್ ವ್ಯಕ್ತಿಯನ್ನು ಅಭಿನಂದಿಸುತ್ತೇನೆ ಮತ್ತು ಇಂದು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
Isiri Today, voice of democracy.